ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. annayya ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಪಾರು ಮತ್ತು ಶಿವುಗೆ ಮನುಗೌಡ್ರ ಮೇಲೆ ತುಂಬಾನೇ ಅನುಮಾನ ಬಂದ್ಬಿಡುತ್ತೆ. ಇದೇನಿದು ಈ ರೀತಿ ಆಯ್ತಲ್ಲ, ನನ್ನ ತಂಗಿ ವಿಷಯದಲ್ಲಿ ಏನಾದರೂ ತಪ್ಪು ನಡೆದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತ ಶಿವು ಹೇಳ್ತಾರೆ. ಆಗ ಪಾರು, ನಾವು ಸುಮ್ಮ ಸುಮ್ಮನೆ ಮಾತಾಡ್ಕೊಳ್ಳೋದು ಸರಿಯಲ್ಲ, ನಾವು ಎಲ್ಲ ವಿಷಯನ ತಿಳ್ಕೊಂಡು ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಪಾರು ಹೇಳ್ತಾರೆ. ಆಗ ಶಿವು, ನಮಗೆ ಅನುಮಾನ ಬಂದಿದೆ ಅಂತ ಅಂದರೆ ನಾವು ಅದನ್ನು ಫಸ್ಟು ಕೇಳಿ ತಿಳ್ಕೊಳ್ಳೋಣ ಬನ್ನಿ ಅಂತ ಹೇಳ್ಬಿಟ್ಟು ಪಾರುನ ಕರ್ಕೊಂಡು ಒಳಗಡೆ ಹೋಗ್ತಾರೆ. ಆಗ ಪಾರು ಮಾವ ಒಂದು ನಿಮಿಷ ತಡೀರಿ ಅಂತ ಹೇಳಿದ್ರು ಕೂಡ ಕೇಳೋದಿಲ್ಲ. ಆಗ ಶಿವ ಅವರು ಮನುಗೌಡ್ರ ಹತ್ರ ಬಂದು ನಾನು ನಿಮ್ಮ ಜೊತೆ ಮಾತಾಡಬೇಕು ಬನ್ನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮನು ಅವರ ಅಣ್ಣ ದೊಡ್ಡ ನಾಟಕನೇ ಕ್ರಿಯೇಟ್ ಮಾಡಿಬಿಡ್ತಾರೆ. ಒಬ್ಳು ಕೆಲಸದವಳು ನೀರು ಕೊಡೋದಕ್ಕೆ ಅಂತ ಬರ್ತಾಳೆ, ಮಿಸ್ ಆಗಿ ನೀರು ಚೆಲ್ಬಿಡುತ್ತೆ. ಆಗ ಏನಿದೋ ಈ ರೀತಿ ಮಾಡ್ತಾ ಇದೆಯಾ, ನಾನು ನಿಮಗೆ ಸಂಬಳ ಕೊಡ್ತಾ ಇಲ್ವಾ, ಯಾಕೆ ಈ ರೀತಿ ಮಾಡ್ತಾ ಇದ್ಯಾ, ನಿನಗೆ ಈಗ ಹೇಳಿದ್ರೆ ಸರಿ ಹೋಗಲ್ಲ ಅಂತ ಹೇಳಿ ಹೊಡೆಯೋದಿಕ್ಕೆ ಅಂತ ಹೋಗ್ತಾರೆ. ಆಗ ಮನುಗೌಡ್ರಿದ್ದವರು, ಅಣ್ಣ ಏನು ಮಾಡ್ತಾ ಇದೆಯಾ ನೀನು ಅಂತ ಕೈಯನ್ನ ಹಿಡ್ಕೊಂಡು ತಡೀತಾರೆ. ಒಂದು ಹೆಣ್ಣಿನ ಮೇಲೆ ಕೈ ಮಾಡೋದು ಎಷ್ಟು ಸರಿ, ನಾನು ಮಾತಾಡೋದಿಲ್ಲ, ಆ ಕಡೆ ಈ ಕಡೆ ನೋಡ್ತಾ ಇರ್ತೀನಿ, ಎಲ್ಲ ಕಡೆ ಗಮನಿಸ್ತಾ ಇರ್ತೀನಿ, ಸುಮ್ಮನೆ ಇರ್ತಾನೆ ಇವನು ಹುಚ್ಚ, ಇವನಿಗೇನು ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ, ನನಗೆ ಎಲ್ಲಾನು ಗೊತ್ತಾಗುತ್ತೆ, ಒಂದು ಹೆಣ್ಣಿನ ಮೇಲೆ ಕೈ ಮಾಡೋದು ಎಷ್ಟು ಸರಿ ಅಣ್ಣ, ಈ ರೀತಿ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಜೋರು ಮಾಡ್ತಾರೆ. ಆಗ ಮನು ಅವರ ಅಣ್ಣ, ತಪ್ಪಾಯ್ತು ಮನು ಅವರೇ, ಇನ್ನೊಂದ್ಸಲ ಈ ರೀತಿ ಮಾಡಲ್ಲ ಅಂತ ಕಾಲಿಡಿಯೋಕೆಂತ ಹೋಗ್ತಾರೆ. ಅಣ್ಣ ನೀವು ದೊಡ್ಡವರು, ದೊಡ್ಡವರಾಗಿ ಈ ರೀತಿ ಮಾಡೋದು ತಪ್ಪು ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡಿದ ಶಿವು ಮತ್ತೆ ಪಾರು, ಅಯ್ಯೋ ನಾವು ಏನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವಲ್ಲ, ಮನು ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನಾವೇನೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವೋ, ನಮಗೆ ಈಗ ಸಮಾಧಾನ ಆಯಿತು ಅಂತ ಇಬ್ರು ಕೂಡ ಮಾತಾಡ್ಕೊಳ್ತಾರೆ. ಆದರೆ ಚೆನ್ನಾಗೇನೆ ನಾಟಕ ಮಾಡ್ದಲ್ಲ ನೀನು ಅಂತ ಮನು ಅವ್ರ ಅಣ್ಣ ಮನುನ ತಪ್ಕೊಂಡು ಹೇಳ್ತಾರೆ. ಶಿವು ಮತ್ತೆ ಪಾರುಗೆ ಡೌಟ್ ಬಂದಿದೆ ಅಂತ ಈ ರೀತಿ ನಾಟಕನ ಕ್ರಿಯೇಟ್ ಮಾಡಿರ್ತಾರೆ. ಇದೆಲ್ಲ ಮುಗಿದ್ಮೇಲೆ ಪಾರು ಶಿವುಗೆ ನಾಲ್ಕು ಜನ ತಂಗಿಯರಿದ್ದಾರೆ, ಅವ್ರ ಹತ್ರ ರಾಖಿನ ಕಟ್ಟಿಸ್ಬೇಕು ಅಂತ ಹೇಳಿ ಒಂದು ಸರ್ಪ್ರೈಸ್ ಕೊಡೋದಕ್ಕೆ ಅಂತ ಎಲ್ಲನೂ ಅರೇಂಜ್ ಮಾಡಿ ಶಿವು ಮತ್ತೆ ಅವ್ರ ತಂಗಿಯವ್ರನ್ನ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಆಗ ಅವರೆಲ್ಲರೂ ಅದನ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಆಗ ಪಾರು, ನಂಗೆ ನೀವು ಎಲ್ಲರೂ ಕೂಡ ರಾಖಿನ ಕಟ್ಬೋದು ಅಂತ ಹೇಳ್ತಾರೆ. ಆಗ ಶಿವು ತಂಗಿಯವರೆಲ್ಲರೂ ಕೂಡ ರಾಖಿನ ಕಟ್ತಾರೆ, ಶುಭನ ಹಾರೈಸ್ತಾರೆ. ಆಗ ಶಿವುಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಪಾರು ಕೂಡ ಸೀನಾನ ಕೂರಿಸಿ ರಾಖಿನ ಕಟ್ತಾಳೆ. ಆಗ ಅದನ್ನ ನೋಡಿ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಆಗ ಸೀನಾ ಅವರು ರಾಖಿ ಕಟ್ಟಿದ್ದಕ್ಕೆ ಪಾರುಗೆ ಏನು ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಪಾರು, ನೋಡು ಸೀನಾ, ನೀನು ನನಗೇನೋ ಕೊಡಬೇಕು ಅಂತ ಏನು ಯೋಚನೆ ಮಾಡೋದು ಬೇಡ, ಹುಡ್ಕೋದು ಬೇಡ, ಯಾಕೆ ಅಂತಂದರೆ ನೀನು ನನ್ನ ನಾನು ನಿನ್ನ ಮೇಲಿಟ್ಟಿರೋ ನಂಬಿಕೆನ ಉಳಿಸ್ಕೊಂಡ್ರೆ ಅಷ್ಟೇ ಸಾಕು, ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿನಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ, ನಾನಿಟ್ಟಿರೋ ನಂಬಿಕೆನ ಉಳಿಸ್ಕೊಂಡ್ರೆ ಅಷ್ಟೇ ಸಾಕು ಸೀನಾ ಅಂತ ಹೇಳ್ತಾರೆ. ಅದನ್ನ ಕೇಳಿ ಸೀನಾ ಅವರು ಸರಿ ಆಯ್ತು ಅಕ್ಕ ಅಂತ ತಲೆ ಅಲ್ಲಾಡಿಸ್ತಾರೆ. ನಂತರ ಪಾರು ಎಲ್ಲ ಮುಗಿದ್ಮೇಲೆ ಪಿಂಕಿಗೆ ಫೋನ್ ಮಾಡ್ತಾರೆ. ಆಗ ಪಿಂಕಿ ಯಾರು ಅಂತ ಕೇಳಿದ್ರೆ ಆಗ ಪಾರು ನಾನು ಪಾರು ಅಂತ ಹೇಳ್ತಾರೆ. ಆಗ ಪಿಂಕಿ ಪಾರು ಅಂತಂದ್ರೆ ಊರಲ್ಲಿ ಸುಮಾರಷ್ಟು ಜನ ಪಾರು ಅಂತ ಇರ್ತಾರೆ, ಅದರಲ್ಲಿ ಯಾವ ಪಾರ್ವತಿ ಅಂತ ನಾನು ಅನ್ಕೋಬೇಕು ಅಂತ ಕೇಳ್ತಾರೆ. ಆಗ ಪಾರ್ವತಿ ಇದ್ದವರು ನಾನು ಮಾರಿಗುಡಿ ಶಿವಣ್ಣನ ಹೆಂಡತಿ ಪಾರ್ವತಿ ಅಂತ ಹೇಳ್ತಾರೆ. ಅದನ್ನ ಕೇಳಿ ಪಿಂಕಿಗೆ ಶಾಕ್ ಆಗುತ್ತೆ, ಏನು ವಿಷಯ ಅಂತ ಹೇಳ್ತಾರೆ. ಆಗ ಪಾರು ಮನೆಗೆ ಬರೋದಕ್ಕೆ ಅಂತ ಪಿಂಕಿನ ಹೇಳ್ತಾರೆ.
ಆಗ ಪಿಂಕಿ ಪಾರ್ವತಿ ಹೇಳ್ದಿರೋ ಹಾಗೆ ಮನೆ ಹತ್ರ ಬರ್ತಾರೆ. ಆಗ ಮನೆ ಹತ್ರ ಬಂದು ಫೋನ್ ಮಾಡ್ತಾರೆ. ಅಕ್ಕ ನಾನು ಇಲ್ಲಿ ಮನೆ ಹತ್ರನೇ ಬಂದಿದ್ದೀನಿ ಬನ್ನಿ ಅಂತ ಹೇಳ್ತಾರೆ. ಆಗ ಪಾರು ಕೂಡ ಹೊರಗಡೆ ಬರ್ತಾರೆ. ಆಗ ಸೀನನ್ನ ಕರ್ಕೊಂಡು ಪಾರು ಬರ್ತಾರೆ. ಅದನ್ನು ನೋಡಿ ಪಿಂಕಿಗೆ ಫುಲ್ ಆಶ್ಚರ್ಯ ಆಗುತ್ತೆ. ಏನಿದು ಸೀನನ್ನ ಕರ್ಕೊಂಡು ಬರ್ತಿದಾರಲ್ಲ ಅಂತ ಅನ್ಕೊಳ್ತಾ ಇರ್ತಾಳೆ. ಆಗ ಪಾರು, ಸೀನಾ ಬಾ ಸೀನಾ, ನಿನ್ಗೋಸ್ಕರನೇ ಪಿಂಕಿನ ಕರ್ಸಿರೋದು ಇಲ್ಲಿಗೆ ಬಾ ಅಂತ ಹೇಳ್ತಾರೆ. ಆಗ ಸೀನಾ ಅದನ್ನ ಹೇಳಿದ ತಕ್ಷಣ ಕೇಳಿ ಶಾಕಲ್ಲಿ ಪಿಂಕಿ ಹತ್ರ ಬರ್ತಾರೆ. ಇಬ್ರು ಜೋಡಿನ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿದೆ ನಿಮ್ಮ ಜೋಡಿ ಅಂತ ಹೇಳ್ತಾರೆ. ಅದನ್ನ ಕೇಳಿ ಪಿಂಕಿ, ಓ ನಮ್ಮಿಬ್ರನ್ನು ಒಂದು ಮಾಡ್ಬೋದು ಅಂತ ಅನ್ಸುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಆದರೆ ಪಾರು ಐಡಿಯಾನೇ ಬೇರೆ ಆಗಿರುತ್ತೆ. ಆಗ ಪಾರು, ಪಿಂಕಿ ಬಾ ಪಕ್ಕದಲ್ಲಿ ನಿಂತ್ಕೋ, ಸೀನಾ ನೀನು ಕೂಡ ನಿಂತ್ಕೋ ಅಂತ ಹೇಳಿ ಇಬ್ರು ಕೈ ಕೊಡಿ ಅಂತ ಕೈ ಚಾಚಿಸ್ತಾರೆ. ಆಗ ಎಲ್ಲಿ ಇಬ್ಬರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ಪಿಂಕಿ ಏನಿದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆಗ ಪಾರು ಅವರು ರಾಖಿನ ಕೊಟ್ಟು ನಮ್ಮ ಸೀನಂಗೆ ಪಿಂಕಿ ರಾಖಿನ ಕಟ್ಬಿಡ್ತಾಳೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಇಬ್ಬರಿಗೂ ಕೂಡ ಶಾಕ್ ಆಗುತ್ತೆ. ಒಟ್ನಲ್ಲಿ ಪಾರು ಸೀನಾ ಮತ್ತೆ ಪಿಂಕಿನ ಅಣ್ಣ ತಂಗಿ ಮಾಡೋ ರೀತಿ ಯೋಚನೆಯಲ್ಲಿ ಇದ್ದಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಪಿಂಕಿ ರಾಖಿನ ಕಟ್ತಾಳ ಅಥವಾ ಇಲ್ವಾ, ಏನಾಗುತ್ತೆ ಅಂತ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.